ಗೀತಾ ಮಹಾತ್ಮೆ. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಧೃತರಾಷ್ಟ್ರನು ಹೇಳಿದನು, ಹೇ ಸಂಜಯ, ಧರ್ಮಭೂಮಿಯಾದ ಕುರುಕ್ಷೇತ್ರದಲ್ಲಿ ಸೇರಿದ ಯುದ್ಧದ ಇಚ್ಛೆಯುಳ್ಳ ನನ್ನವರು ಹಾಗೂ ಪಾಂಡುವಿನ ಪುತ್ರರು ಏನು ಮಾಡಿದರು? ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಕ್ಷೇತ್ರೇ ಕ್ಷೇತ್ರೇ ಧರ್ಮಂ ಕುರು ಅಂದರೆ ನಿನ್ನ ಕ್ಷೇತ್ರದಲ್ಲಿ ನಿನ್ನ ಧರ್ಮವನ್ನು ನೀನು ಪಾಲಿಸು. ಇದರ ಪ್ರಕಾರ ಎಲ್ಲರೂ ತಮ್ಮ ತಮ್ಮ ಧರ್ಮವನ್ನು ಪಾಲಿಸಿದರೆ ದೇಶ ಸ್ವರ್ಗ ಸಮಾನವಾಗುತ್ತದೆ. ಕುರುಕ್ಷೇತ್ರದ ವರ್ಣನೆಯು ಮಹಾಭಾರತದ ವನಪರ್ವದ ಎಂಬತ್ಮೂರನೇ ಅಧ್ಯಾಯದಲ್ಲಿ ಮತ್ತು ಶಲ್ಯಪರ್ವದ ಐವತ್ಮೂರನೇ ಅಧ್ಯಾಯದಲ್ಲಿ ದೊರೆಯುತ್ತವೆ. ಅದರಲ್ಲಿ ಸರಸ್ವತೀ ನದಿಯ ದಕ್ಷಿಣ ಭಾಗ ಮತ್ತು ದಶದ್ವತಿ ನದಿಯ ಉತ್ತರ ಭಾಗದ ಮಧ್ಯದಲ್ಲಿ ಇದು ಇದೆ ಎಂದು ತಿಳಿಸಲಾಗಿದೆ. ಈ ಸ್ಥಳವು ಅಂಬಾಲದಿಂದ ದಕ್ಷಿಣಕ್ಕೆ ಮತ್ತು ದೆಹಲಿಯಿಂದ ಉತ್ತರಕ್ಕೆ ಇದೆ. ಈಗಲೂ ಕೂಡ ಕುರುಕ್ಷೇತ್ರವೆಂಬ ಹೆಸರುಳ್ಳ ಸ್ಥಳವೂ ಅಲ್ಲೇ ಇದೆ. ಇದರ ಇನ್ನೊಂದು ಹೆಸರು ಸಮಂತ ಪಂಚಕ. ಶತಪಥ ಬ್ರಾಹ್ಮಣಾದಿ ಶಾಸ್ತ್ರಗಳಲ್ಲಿ ಇಲ್ಲಿ ಅಗ್ನಿ, ಇಂದ್ರ, ಬ್ರಹ್ಮ ಮುಂತಾದ ದೇವತೆಗಳು ತಪಸ್ಸು ಮಾಡಿದ್ದರೆಂದೂ ರಾಜ ಕುರು ಎಂಬುವನು ಕಠಿಣ ತಪಸ್ಸು ಮಾಡಿದ ಸ್ಥಳವಿದು ಎಂದು ಹೇಳಲಾಗಿದೆ. ಇಲ್ಲಿ ಮರಣ ಹೊಂದುವವರಿಗೆ ಉತ್ತಮ ಗತಿ ದೊರೆಯುತ್ತದೆ. ಇಷ್ಟಲ್ಲದೆ ಇನ್ನೂ ಅನೇಕ ವಿಷಯಗಳೂ ಇವೆ. ಈ ಕಾರಣಗಳಿಂದ ಇದನ್ನು ಧರ್ಮಕ್ಷೇತ್ರ ಅಥವಾ ಪುಣ್ಯಕ್ಷೇತ್ರ ಎಂದೂ ಕರೆಯುತ್ತಾರೆ. ಧೃತರಾಷ್ಟ್ರನು ತನ್ನ ಪಕ್ಷದವರಿಗೆ ಮಾಮಕಾಹ ಎಂಬ ಪದವನ್ನು ಮತ್ತು ಪಾಂಡವಾಹ ಎಂಬ ಪದವನ್ನು ಇನ್ನೊಂದು ಪಕ್ಷದ ಯುಧಿಷ್ಠಿರಾದಿ ಐವರು ಸಹೋದರರಿಗಾಗಿ ಪ್ರಯೋಗ ಮಾಡಿದ್ದಾನೆ. ಇದು ಭೇದ ಮತ್ತು ಕಲಹಕ್ಕೆ ಕಾರಣವಾಯಿತು. ಇವನಾರವ ಇವನಾರವ ಎಂದು ಹೇಳದೆ ಇವ ನಮ್ಮವ ಇವ ನಮ್ಮವ ಎಂದು ಹೇಳಿದರೆ ಅಲ್ಲಿ ಸಾಮರಸ್ಯ ಬರುತ್ತದೆ. ನಾವು ಯಾವತ್ತೂ ದಾಯಾದಿಗಳಾಗಬಾರದು ಎಂದು ಇದರಿಂದ ತಿಳಿಯಬೇಕು. ಸಮವೇತಾಹ ಮತ್ತು ಯುಯುತ್ಸವಃ ಎಂಬ ವಿಶೇಷಣವನ್ನು ಕೊಟ್ಟು ಕಿಮಕುರ್ವತ ಎಂದು ಹೇಳಿ ಧೃತರಾಷ್ಟ್ರನು ಯುದ್ಧದ ಪೂರ್ಣ ವಿವರಗಳನ್ನು ತಿಳಿದುಕೊಳ್ಳಲು ಇಚ್ಛಿಸಿದನು. ಇದರ ಜೊತೆಗೆ ಆ ಪುಣ್ಯಸ್ಥಳದ ಪ್ರಭಾವದಿಂದ ತನ್ನ ಮಕ್ಕಳ ಮನೋಧೋರಣೆಯಲ್ಲಿ ಏನಾದರೂ ಬದಲಾವಣೆ ಕಂಡೀತೋ ಎಂಬ ಆಶಾಭಾವವೂ ಇದ್ದಿರಬಹುದೇನೋ. ಹರಿ ಓಂ. ಶ್ರೀ ಕೃಷ್ಣಾರ್ಪಣಮಸ್ತು.